ಪಕ್ಷಕ್ಕೆ ಬಂದಿಲ್ಲ. ಸ್ವತಂತ್ರ ಸಿಗುಕಿಂತ ಪೂರ್ವದಾಗ ಹೋರಾಟ ಮಾಡಿದ ಮನೆತನ ನಮ್ದು.
ಬಿಡಿ ಬಿಡಿ.
ಸ್ವತಂತ್ರ ಸಿಗುಕಿಂತ ಪೂರ್ವದಾಗ ನಮ್ಮ ಅಜ್ಜ ಅಜ್ಜಿ ಎಲ್ಲ ಸ್ವತಂತ್ರ ಹೋರಾಟಗಾರ. ನಾವು ಮೂರು ಮೂರು ತಲೆ ಅಂತ ಕಾಂಗ್ರೆಸ್ನಾಗ ಇದೀವಿ. ಇವ್ರಗತೆ MP ಆಗ BJP ಮಾಡ್ತಾರೆ, MLA ಒಳಗೆ ಕಾಂಗ್ರೆಸ್ ಮಾಡ್ಕೊತಾರೆ. ಆ ಜಯಮಾನ್ ನಮ್ಮಲ್ಲಿ ಇಲ್ಲ. ನಾವೇನಿದ್ರು ಓಪನ್ ಬಂಡಾಯ ಮಾಡೀನಿ, ಓಪನ್ ಹೊಳ್ಳಿ MP ಆಗ ಕಾಂಗ್ರೆಸ್ ಸೇರೀನಿ. ಹಿಂದೆ ಒಂದು MP ಇವ್ರು ಯಾರೇ ಮಾಡಿದ್ರೆ ಅವ್ರು ಮನೆದೇವ್ರು ರಾಣಿ ಮಾಡಿ ಹೇಳಿ, ಯಾರು MP ಇವ್ರು ಎಲೆಕ್ಷನ್ MP ಆಗ ಒಂದು ಓಟ್ ಹಾಕಲ್ಲ ಇವ್ರು. ಇದಕ್ಕೆ ಹೈಕಮಾಂಡ್ ನಾನು ಹೋಗಿ ಮನೆ ಕೊಡೋ ಅದನ್ನು MP ಒಳಗೆ ಏನು ಮಾಡ್ತಾರೋ, MP ಆಗೆ MLA ಒಳಗೆ ಏನು ಮಾಡ್ತಾರೋ ಅನ್ನೋದನ್ನು. ಅದಕ್ಕೆ ಮುಂದಿನ ದಿನಮಾನದೊಳಗೆ ನಾ ಏನು ಇಟ್ಟಿಲ್ಲ. ನಾ ಇಲ್ಲದಾಗ ಏನೇನೋ ಮಾತಾಡಿರ್ಬೋದು, ನಾ ಬಂದ ಕೂಡಲೇ ನಾನು ಮಾತಾಡೀನಿ, ಒದರಾಡೀನಿ. ಆದ್ರೆ ನಾವು ಬ್ರಿಟಿಷರಿಗೆ ಅಂಜಲಾರ್ದ ಮನ್ತಾನ. ಇವ್ರು ಯಾರಿಗೂ ಅಂಜು ಪ್ರಶ್ನೆ ಇಲ್ಲ. ಏನು ಬೇಕಾದವ್ರನ್ನ ತೀರ್ಸ್ಕೊತಾರೆ ತೀರ್ಸ್ಕೊಳ್ಳಿ, ನೀಗ ನೀಗಿಸ್ತೀವಿ, ನೀಲಿಕ್ಕಿಲ್ಲ.
ಪಕ್ಷದಿಂದ ಉಚ್ಚಾಟನೆ ಮಾಡಿ
ಪಕ್ಷದಿಂದ ಉಚ್ಚಾಟನೆ ಮಾಡಿದ ಹೊಳ್ಳಿ ಜಾಯ್ನ್ ಆಗಿವು. DK Shivakumar join ಮಾಡ್ಕೊಂಡಾರ ನಮ್ಮನ್ನ. ಇವ್ರು ಯಾರು ಹೇಳೋರ್ದ್ರೆ DK ಅವ್ರು ಮಾಡಿದ ನಿಮ್ಮ ಪ್ರೆಸ್ನವ್ರಿಗೆ ಇದ್ರಿಗೆಲ್ಲ ನಾವು ಪ್ರೆಸ್ ಮೀಟ್ ಮಾಡೀನಿ. ನಿಮ್ಮ ಪ್ರೆಸ್ನಾಗೂ ರೆಕಾರ್ಡ್ ಅದಾವ. ನಿಮ್ಗೆ ಬೇಕಾದ್ರೆ ಅದ್ರದ DK Shivakumar
ವೇದಿಕೆ ಮೇಲೆ ಗಲಾಟೆ ಆಯಿತು, ಉಚ್ಚಾಟನೆ.
ಈ ಯಾವ ವೇದಿಕೆ ಮೇಲೆ ರೀ?
ಈ ಇವತ್ತಿನ
ಇವತ್ತು ವೇದಿಕೆ ಏನು ಯಾರಿಗೆ ಪಕ್ಷದನ ಅದು ಸರ್ಕಾರಿ ಕಾರ್ಯಕ್ರಮ.
ಇವಾಗಿನ ಗಲಾಟೆ ಕಾರಣ ಏನ್ರಿ?
ಸರ್ಕಾರಿ ಕಾರ್ಯಕ್ರಮ ಪಕ್ಷದ ಕಾರ್ಯಕ್ರಮಕ್ಕೆ ಸಂಬಂಧ ಇಲ್ಲ. ಅದು ಪಕ್ಷದ ವೇದಿಕೆನೂ ಅಲ್ಲ. BJP ಅವ್ರ MLA ಅದಾರ, BJP ಅವ್ರ ಕಾರ್ಯಕರ್ತರು ಅದಾರ, BJP leader ಅದಾರ, ನಮ್ಮ ಪಾರ್ಟಿಯವ್ರ ಲೀಡರ್ ಅದಾರ. ಅವನು ಪಾರ್ಟಿಯಾಗ ನಂದು ಕಾಂಗ್ರೆಸ್ ಅದನು, ಅವನು ಕಾಂಗ್ರೆಸ್, ಅವ್ರದೊಂದು ಗ್ರೂಪ ನಂದೊಂದು ಗ್ರೂಪ. ಏನು ಪ್ರಶ್ನೆ ಇಲ್ಲ ಅದು.
ಈ ಗಲಾಟೆ ಆಗ ಕಾರಣ ಏನಾಯ್ತು?
ಅಲ್ಲೇನು ಗಲಾಟೆ ಆಗಿಲ್ಲ. ಅವ್ರು ಗಲಾಟೆ ಮಾಡ್ಕೊಂಡು ತಾನೇ ಹೇಳ್ದು ಬಂದಾರ. ಎದಕ್ಕೆ ಮಾಡ್ಕೊಂಡ್ರೆ ಅವ್ರಿಗೆ ಗೊತ್ತದ. ಅದನ್ನ ಉತ್ತರ ನಾ ಹೆಂಗೆ ಹೇಳಿ ಹೇಳ್ರಿ?
ಅಂದ್ರೆ ಗುಂಪುಗಾರಿಕೆ ರಾಜಕೀಯ ಹತ್ತಿರ
ನಾ ಅಲ್ಲೇ ಕೂತಾನೆ ಮುಗಿತಾನ. ಗುಂಪುಗಾರಿಕೆ ಏನು ಅವ್ರ ಗ್ರೂಪ್ ಅವ್ರ ಸಂಗಟ, ನನ್ನ ಗ್ರೂಪ್ ನಾ ಸಂಗಟ. MP ಒಳಗೆ ಅವ್ರು ಕಾಂಗ್ರೆಸ್ ಅವ್ರು ಮಾಡ್ಯಾರ, ಅವ್ರು ಕಾಂಗ್ರೆಸ್ ಮಾಡಿಲ್ಲ, ನಾ ಕಾಂಗ್ರೆಸ್ ಮಾಡಿ.
ಅವ್ರ ಕುಟುಂಬ ಸ್ವತಂತ್ರ ಹೋರಾಟಗಾರರ ಕುಟುಂಬ, ಅದಕ್ಕೆ ನಾವು ಗೌರವ ಕೊಡ್ತೀವಿ. ನಮ್ದು ಎರಡನೇ ಮಾತಿಲ್ಲ. ಅವ್ರ ಕುಟುಂಬದ ಬಗ್ಗೆ ನಾವು ಯಾರೂ ಕೂಡ ಕೆಟ್ಟದಾಗಿ ಮಾತನಾಡುವಂಥದ್ದು ನಮ್ಮ ಒಂದು ಕ್ಯಾರೆಕ್ಟರ್ ಅಲ್ಲ, ಅದು ನಮ್ಮ ಗುಣಗಳಲ್ಲ ಅದು. ಅದಕ್ಕೆ ನಾನು ಅದ್ರ ಬಗ್ಗೆ ನಾನು ಏನೂ ಹೇಳಕ್ಕೆ ಹೋಗೋದಿಲ್ಲ. ಆದರೆ ಇಷ್ಟೇ, ಇವತ್ತು ಕಾಂಗ್ರೆಸ್ ಪಕ್ಷ ಒಂದು ವ್ಯವಸ್ಥೆಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಪಕ್ಷದ ಒಂದು ವ್ಯವಸ್ಥೆಯಲ್ಲಿ ನಾವು ಹೋಗುವಂಥ ಸಂದರ್ಭದೊಳಗೆ ಬಂಡಾಯವಾಗಿ ಪಕ್ಷದ ವಿರುದ್ಧವಾಗಿ ಇದ್ದಂಥವ್ರನ್ನ ನೋಡಿದಾಗ ಸ್ವಾಭಾವಿಕವಾಗಿ ಕಾರ್ಯಕರ್ತರು ರೊಚ್ಚಿಗೇಳುವುದು ಸಹಜ. ಇದು ಬರೀ ಜಮಖಂಡಿ ಮತಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಹಲವಾರು ಕ್ಷೇತ್ರಗಳಲ್ಲಿ ಈ ರೀತಿ ಗಲಾಟೆ ಆಗಿದ್ದನ್ನು ನೀವು ಗಮನಿಸಿದ್ದೀರಿ, ನಾನು ಗಮನಿಸಿದ್ದೀನಿ. ಅದನ್ನು ಬಿಟ್ಟರೆ ಮತ್ತೆ ಬೇರೆ ಏನಾಗಿಲ್ಲ. ಇಲ್ಲ ನೋಡ್ರಿ, ನಾನು ಒಂದೇ ಕೇಳ್ತೀನಿ, ಪಕ್ಷದಲ್ಲಿ ಸೇರ್ಪಡೆ ಆಗಿದ್ರೆ ಪಕ್ಷ ಉಚ್ಚಾಟನೆ ಮಾಡಿದ ಒಂದು ಅಧಿಕೃತ ಆದೇಶ ಪ್ರತಿ ಅದ, ನಿಮ್ಮ ಪತ್ರಕರ್ತರಲ್ಲೂ ಆ ಪ್ರತಿ ಅದ, ಪೇಪರ್ನಲ್ಲೂ ಬಂದಿರತಕ್ಕಂಥದ್ದನ್ನು ನಾವು ನೋಡಿದ್ದೀವಿ.
ಹೇಳ್ತಾರೆ ಅವರು.
ಈಗ ವಾಪಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದನ್ನು ಒಂದು ಅಧಿಕೃತ ಆದೇಶ ನಮ್ಮ ಜಿಲ್ಲಾ ಅಧ್ಯಕ್ಷರಿಗೆ ಬರಬೇಕು, ಜಿಲ್ಲಾ ಅಧ್ಯಕ್ಷರಿಂದ ನಮ್ಮ ಬ್ಲಾಕ್ ಅಧ್ಯಕ್ಷರಿಗೆ ಬರಬೇಕು. ಈ ರೀತಿ KPCC ಅಧ್ಯಕ್ಷರು ಈ ಥರ ಒಂದು ನಿರ್ಣಯ ತೊಗೊಂಡಾರ, ಆ ನಿರ್ಣಯದ ಪ್ರಕಾರ ನಾವು ಬದ್ಧರಾಗಬೇಕು ಅನ್ನೋಂಥ ಒಂದು ಏನಾದರೂ ಸಂದೇಶ ಬರಬೇಕು ರೈಟಿಂಗ್ನಲ್ಲಿ. ಇಲ್ಲ, ಈಗ ಎಲ್ಲೋ ನಾವು ಸಚಿವರಿಗೆ ಭೇಟಿ ಆಗಬೇಕು ಅಂತೇಳಿ ಒಂದು ಹಾರ ತೊಗೊಂಡು ಹೋಗಿರ್ತೀವಿ, ಸಚಿವರಿಗೆ ಹಾರ ಹಾಕೊಳ್ಳೋ ಮನಸ್ಸು ಇರಂಗಿಲ್ಲ, ನೀರೇ ಹಾಕೋಪ್ಪ ಅಂತ ಅವ್ರ ಕೊಳ್ಳಾಗ ಹಾಕಿ ಒಂದು ಫೋಟೋ ತೆಗ್ಸ್ಕೊಂಡಾಗ ಪಕ್ಷ ಸೇರ್ಪಡೆ ಅಂತ ಅನ್ನಕ್ಕೆ ಬರಂಗಿಲ್ಲ. ಏನು ಅಂತೀವಿ, ಅನ್ಲಿಕ್ಕೆ ಬರಂಗಿಲ್ಲ. ಪಕ್ಷ ಸೇರ್ಪಡೆ ಅಂದ್ರೆ ಅದರದೇ ಆದಂಥ ಒಂದು ವ್ಯವಸ್ಥೆ ಐತಿ.
ಆ ವ್ಯವಸ್ಥೆಯಲ್ಲಿ ಪಕ್ಷ ಸೇರ್ಪಡೆ ಆದರೆ ಎಲ್ಲರೂ ಒಪ್ಕೊಳ್ಬೋದು. ಅದಕ್ಕೆ ಆ ನಿಟ್ಟಿನಲ್ಲಿ ಏನಾದರೂ ಪಕ್ಷದಿಂದ ಕ್ರಮ ತಗೊಂಡ್ರೆ ಮುಂದಿನ ದಿನಮಾನಗಳಲ್ಲಿ ಚಿಂತನೆ ಮಾಡ್ಬೋದು. ನಾವು ಒಬ್ಬ ನ್ಯಾಷನಲ್ ಪಾರ್ಟಿ, ಕಾಂಗ್ರೆಸ್ ಪಕ್ಷ ಅಂದ್ರೆ ಕೇವಲ ಕರ್ನಾಟಕಕ್ಕೆ ಅಷ್ಟೇ ಅಲ್ಲ, ಇಡೀ ದೇಶಕ್ಕೆ ನ್ಯಾಷನಲ್ ಪಾರ್ಟಿ ಅಂತ ಹೇಳಿ ಗುರುತಿಸ್ಕೊಂಡಿರ್ತಕ್ಕಂಥ ಪಕ್ಷ. ಅಂಥ ಒಂದು ಪಕ್ಷ ನನ್ನನ್ನು ರಾಜ್ಯದ ಉಪಾಧ್ಯಕ್ಷನಾಗಿ ಒಂದು ದೊಡ್ಡ ಜವಾಬ್ದಾರಿಯನ್ನು ನಾನು ಕೊಟ್ಟಿರುವಂಥದ್ದು. ಅದಕ್ಕೆ ನಾನು ಈ ಒಂದು ಶಿಸ್ತಿನಲ್ಲಿ ಏನೊಂದು ಅಡೆತಡೆಗಳು ಉಂಟಾಗ್ತಾವೆ, ಇದನ್ನು ಖಂಡಿತ ನಾನು ಪಕ್ಷದ ಅಧ್ಯಕ್ಷರ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ. ಪಕ್ಷದಲ್ಲಿ ಒಂದು ಶಿಸ್ತನ್ನು ಕಾಪಾಡ್ಕೊಂಡು ಹೋಗುವಂಥ ಕ್ರಮವನ್ನು ನೀವು ಜರುಗಿಸಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ.